Karthika Puranada ಇಪ್ಪತ್ತನೆಯ ಅಧ್ಯಾಯ. ಪುರಂಜಯನು ದುರ್ಮಾರ್ಗ ಪ್ರವರ್ತಕನಾಗುವುದು. ಚಾತುರ್ಮಾಸ್ಯ ವ್ರತಮಹಿಮೆಯನ್ನು ಕೇಳಿದ ನಂತರ ಜನಕ ಮಹಾರಾಜನು ವಸಿಷ್ಠ ಮಹರ್ಷಿಯನ್ನು ಕುರಿತು, ಎಲೈ ಗುರುವರ್ಯ, ಚಾತುರ್ಮಾಸ್ಯ ಮಹಾತ್ಮೆಯಲ್ಲಿ ಇನ್ನೂ ಸ್ವಲ್ಪ ವಿಶೇಷಗಳಿವೆ ಎಂಬುದಕ್ಕೆ ಚಾತುರ್ಮಾಸ್ಯ ಪ್ರಭಾವ, ದೀಪಾರಾಧನಾ ಮಹಿಮೆ ಮೊದಲಾದ ವಿಷಯಗಳೇ ತಿಳಿಸುತ್ತವೆಯಾದ್ದರಿಂದ ಅಂತಹ ಮಹಿಮೆಗಳನ್ನು ಇನ್ನೂ ಕೇಳಬೇಕೆಂದು ನನ್ನ ಮನಸ್ಸು ಹೆಚ್ಚು ಕುತೂಹಲ ಪಡುತ್ತಿದೆ. ಆದುದರಿಂದ ಇನ್ನೂ ಕೆಲವು ವಿಶೇಷಗಳನ್ನು ತಿಳಿಸಬೇಕೆಂದು ಬಿನ್ನವಿಸಿಕೊಳ್ಳುತ್ತೇನೆ ಎಂದು ಹೇಳಲು ವಸಿಷ್ಠ ಮಹಾಮುನಿಯು, ಎಲೈ ಮಿಥಿಲಾಧಿಪತಿಯೇ, ಪೂರ್ವಕಾಲದಲ್ಲೊಂದು ಸಲ ಅಗಸ್ತ್ಯ ಮಹಾಮುನಿಗೆ ಅತ್ರಿ ಮಹರ್ಷಿಯು ಹೇಳಿದ ಒಂದು ಪುರಾಣ ಇತಿಹಾಸವನ್ನು ವಿವರಿಸಿ ಹೇಳುತ್ತೇನೆ, ಸಾವಧಾನ ಚಿತ್ತದಿಂದ ಆಲಿಸುವವನಾಗು ಎಂದನು. ಒಂದಾನೊಂದು ದಿನ ಕುಂಭ ಸಂಭವನಾದ ಅಗಸ್ತ್ಯ ಮಹರ್ಷಿಯನ್ನು ನಾರಾಯಣನ ಅಂಶದಿಂದ ಹುಟ್ಟಿದವನು, ತಪೋನಿಧಿಗಳಲ್ಲೆಲ್ಲ ಉತ್ತಮನೆಂದು ಹೆಸರು ಹೊಂದಿದ ಅತ್ರಿ ಮಹಾಮುನಿಯು, ಎಲೈ ಘಟೋದ್ಭವನೇ, ನೀನು ಹೇಳಿದ ಪ್ರಶ್ನೆಯು ಶ್ರೀಮನ್ನಾರಾಯಣನ ಕಥೆಗೆ ಸಂಬಂಧಪಟ್ಟುದಾದುದರಿಂದ ಹೆಚ್ಚು ಶ್ರೇಷ್ಠವಾದುದು. ಹನ್ನೆರಡು ಮಾಸಗಳಲ್ಲಿ ಕಾರ್ತೀಕ ಮಾಸಕ್ಕೆ ಸಮಾನವಾದ ಮಾಸವಾಗಲಿ, ವೇದಕ್ಕೆ ಸಮಾನವಾದ ವಿದ್ಯೆಯಾಗಲಿ, ಆರೋಗ್ಯಕ್ಕೆ ಸಮಾನವಾದ ಐಶ್ವರ್ಯವಾಗಲಿ ಇಲ್ಲವು. ದೇವಾದಿದೇವನೆಂದು ಸರ್ವಮಾನವರ ದುರಿತಗಳನ್ನು ಹೋಗಲಾಡಿಸುವವನೂ ಆದ ಶ್ರೀ ಮಹಾವಿಷ್ಣುವನ್ನು ಮೀರಿದ ದೈವವಿಲ್ಲ. ಭುವಿಯ ಭುವಿಯ ಮಾನವರಲ್ಲಿ ಯಾವನಾದರೂ ಕಾರ್ತೀಕ ಮಾಸದಲ್ಲಿ ನದಿ ಸ್ನಾನವನ್ನು ಮಾಡಿದರೂ, ಹರಿಹರಾಲಯಗಳಲ್ಲಿ ಎಲ್ಲಾದರೂ ದೀಪವನ್ನಿಟ್ಟರು, ದೀಪದಾನವನ್ನು ಮಾಡಿದರೂ ಸರ್ವೇಶ್ವರನನ್ನು ಪೂಜಿಸಿದ ಫಲವನ್ನು ಹೊಂದುವರು. ಅಷ್ಟೇಕೆ, ಈ ಕಲಿಯುಗದಲ್ಲಿ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಡತಕ್ಕದ್ದು, ವಿವೇಕ ವಿನಯಾದಿಗಳನ್ನು ದಯಪಾಲಿಸತಕ್ಕದ್ದು ಆದ ಕಾರ್ತೀಕ ಮಹಾತ್ಮೆಗಿಂತ ಬೇರೆ ಯಾವುದೂ ಇಲ್ಲವು. ಶ್ರೀಹರಿ ಭಕ್ತಿಗಿಂತ ಅಧಿಕ ಫಲದಾಯಕವಾದುದು ಇಲ್ಲ. ಆದುದರಿಂದ ಇಂದು ಉದಾಹರಣೆಗಾಗಿ ಈ ಕಥೆಯನ್ನು ಹೇಳುವೆನು ಕೇಳೆಂದನು. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಎಂಬುವೇ ನಾಲ್ಕು ಯುಗಗಳು. ಒಮ್ಮೆ ತ್ರೇತಾಯುಗದಲ್ಲಿ ಸೂರ್ಯವಂಶೋದ್ಭವನಾಗಿ ಪುರಂಜಯ ಎಂಬ ಹೆಸರಿನಿಂದೊಪ್ಪುತ್ತಿದ್ದ ಒಬ್ಬ ರಾಜನು ಅಯೋಧ್ಯ ನಗರವನ್ನು ಪಾಲಿಸುತ್ತಿದ್ದನು. ಆ ರಾಜನು ಪಟ್ಟಾಭಿಷಿಕ್ತನಾದ ಮೇಲೆ ಕೆಲವು ಕಾಲದಲ್ಲೇ ಸಮಸ್ತ ಶಾಸ್ತ್ರಗಳನ್ನು ಕಲಿತುಕೊಂಡನು. ಆದುದರಿಂದ ನ್ಯಾಯ, ಧರ್ಮ ಮೊದಲಾದವನ್ನು ತಪ್ಪದೇ ಆಚರಿಸಿ ರಾಜ್ಯಪಾಲನೆಯನ್ನು ಮಾಡುತ್ತಿದ್ದನು. ಹೀಗಿರಲು ಸ್ವಲ್ಪ ಕಾಲಾನಂತರ ತಾನು ಅಧಿಕ ಧನವಂತನೆಂದು, ತನಗೆ ರಾಜ್ಯಾಧಿಕಾರವೂ ಇದೆಯಲ್ಲವೇ ಎಂದು ಗರ್ವದಿಂದ ಮೆರೆಯುತ್ತಿದ್ದನು. ಇವುಗಳಿಂದ ಆತನು ದುಷ್ಟಪ್ರವರ್ತಕನಾಗಿ ಸತ್ಯ, ದಯೆ ಮೊದಲಾದವನ್ನು ತ್ಯಜಿಸಿ ಧನಾರ್ಜನೆಯ ಆಸೆಯು ಅತಿಯಾಗಿ ದೇವಬ್ರಾಹ್ಮಣರ ಧನಾಪಹರಣವನ್ನು ಮಾಡುತ್ತಲೂ ಲೋಭತ್ವದಿಂದಲೂ ಕಳ್ಳತನ ದರೋಡೆಗಳನ್ನು ಮಾಡಿಸುತ್ತಾ ತನ್ನ ದುಶ್ಚೇಷ್ಟೆಗಳಿಂದ ದುರ್ಮಾರ್ಗನೆಂದೆನಿಸಿದನು. ಈ ರೀತಿ ಆತನು ದುರ್ಮಾರ್ಗಿ ಎಂಬುದು ಲೋಕಕ್ಕೆಲ್ಲ ತಿಳಿದು ಹೋಯಿತು. ಈ ವಿಷಯವನ್ನು ತಿಳಿದ ಕಾಂಬೋಜ ದೇಶಾಧಿಪತಿಯೇ ಮೊದಲಾದ ರಾಜರು ಕೆಲವರು ಇವನಿಗಿಂತ ಹೆಚ್ಚು ಬಲಿಷ್ಠರಾಗಿದ್ದುದರಿಂದ ಅಯೋಧ್ಯ ನಗರವನ್ನು ಮುತ್ತಬೇಕೆಂದು ಉದ್ದೇಶಿಸಿ ಚತುರಂಗ ಬಲ ಸಮೇತರಾಗಿ ಆ ನಗರದ ಸುತ್ತಲೂ ಶಿಬಿರಗಳನ್ನು ನಿರ್ಮಿಸಿಕೊಂಡು ಯುದ್ಧ ಸನ್ನದ್ಧರಾಗಿದ್ದರು. ಇತ್ತ ಪುರಂಜಯನು ಶತ್ರುರಾಜರು ತನಗಿಂತಲೂ ಬಲಾಢ್ಯರೆಂದು ತನ್ನ ಸೈನ್ಯಕ್ಕಿಂತ ಅಧಿಕ ಸೈನ್ಯವಿರುವುದೆಂದು ತಿಳಿದಿದ್ದರೂ ಅವರನ್ನೆದುರಿಸಿ ನಿಂತು ಮೇಘಗರ್ಜನೆಗಿಂತಲೂ ಮಿಗಿಲಾದ ಧ್ವನಿಯನ್ನು ಮಾಡುತ್ತಿದ್ದನು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಪುರಂಜಯನು ದುರ್ಮಾರ್ಗ ಪ್ರವರ್ತಕನಾಗುವುದು ಎಂಬ ಇಪ್ಪತ್ತನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.